Hello hello
Hello Vaishnavi.
Hello Sundara, ನಾ ಮುಂಜಾನೆ ತಪ್ಪದಂಗ ಕೆರಿ ಹಂತಲೇ ಬಾ.
ವೈಶು, ನೀ ಏನು ತಲೆ ಕೆಡ್ಸ್ಕೊಬೇಡ. ನಿನ್ನ ಮದುವೆ ಯಾವ ಮನ್ಯಾಗ ಆಗಾಕತ್ತತಿ ಅದ ಮನಿಗೆ ನಾ ಬರ್ತೇನಿ.
ಸುಂದ್ರ, ಈ ಮನಿಗೆ ಯಾಕೆ ಬರ್ತೀಯ?
ವೈಶು, ನೀ ಏನು ತಲೆ ಕೆಡ್ಸ್ಕೊಬೇಡ. ನಾವಿಬ್ರು ಸಿಕ್ಕ ಬೀಳಂಗಿಲ್ಲ. ನಿನ್ನ ಹೆಂಗಾರ ಮಾಡಿ ಅಲ್ಲಿಂದ ಕರ್ಕೊಂಡು ಹೋಗೇ ಹೊಕ್ಕನಿ.
ಸುಂದ್ರ, ನಾನು ಇವತ್ ರಾತ್ರಿನ ಕೆರಿ ಹಂತಲೇ ಬರ್ತಾನೆ. ಅಲ್ಲಿಂದ ಇಬ್ರು ಹೆಂಗಾರ ಮಾಡಿ ಇಲ್ಲಿಂದ ತಪ್ಪಿಸ್ಕೊಳ್ಳೋಣ. ಅಂದ್ರ ಯಾರಿಗೂ ಏನು ಗೊತ್ತಾಗೋದಿಲ್ಲ.
ವೈಶು, ನಾ ಈಗ ಎಲ್ಲದೇನ್ ಹೇಳ?
ಎಲ್ಲದಿ?
ಇಲ್ಲೇ ಯಾವ ಮನ್ಯಾಗ ನಿನ್ನ ಮದುವೆ ಆಗಾಕತ್ತಲ್ಲ ಅದ ಮನಿ ಸಮೀಪ ಅದೇನಿ.
ಸುಂದ್ರ, ನಿನಗಿಲ್ಲಿ ಯಾರ್ ಬಾ ಅಂದ್ರ? ಯಾರಾರ ನಿನ್ನ ನೋಡಿದ್ರ ಎಷ್ಟು ದೊಡ್ಡ ಪ್ರಾಬ್ಲಮ್ ಆಕೇತಿ. ನಾವಿಬ್ರು ಸಿಕ್ಕಾಕೊಂತೇವಿ. ಅದಕ್ಕ ನೀ ಮೊದ್ಲ ಇಲ್ಲಿಂದ ಹೋಗು.
ವೈಷ್ಣವಿ, ಈ ಊರಾಗ ನನಗ್ ಯಾರು ಪರಿಚಯ ಇಲ್ಲ. ಅಷ್ಟಕ್ಕೂ ನನ್ನ ಯಾರು ಅಂತ ಗೊತ್ತೂ ಹಿಡಿಯಂಗಿಲ್ಲ. ನೀ ಏನು ಟೆನ್ಷನ್ ಮಾಡ್ಕೋಬೇಡ. ನಾನು ನೀ ಇದ್ದಲ್ಲೇ ಬಂದು ನಿನ್ನ ಅಲ್ಲಿಂದ ಕರ್ಕೊಂಡು ಹೋಗ್ತೇನಿ.
ಸುಂದ್ರ, ಇದನ್ನ ಪಿಕ್ಚರ್ ಮಾಡಿ ಏನ? ಪಿಕ್ಚರ್ನಾಗೇನೋ ಬರನ ಬರ್ತಾನ ಹೀರೋ, ಹೀರೋಯಿನ್ ಕರ್ಕೊಂತಾನ ಹೊಕ್ಕಾನ. ಆದ್ರ ಇಲ್ಲೇ ಹಂಗಲ್ಲ. ಇಲ್ಲೇ ಹಳ್ಳಿ ಮಂದಿ ಮೊದ್ಲ ನನ್ನ ನಿನ್ನ ಕೂಡ ಹೊಡೆದ ಇಲ್ಲೇ ಹೂತ್ ಹಾಕಿ ಬಿಡ್ತಾರ.
ಹಲೋ ವೈಶು, ಫೋನ್ ಇಡು, ಈಗ ಮನಿ ಒಳಗ ಬರ್ತೇನಿ.
ಹಲೋ ಹಲೋ ಸುಂದ್ರ, ಮನಿ ಅಂತಲೇ ಅದಾನಂತ ಅಂದ್ರ ಈಗ ಒಳಗ್ ಬರ್ತಾನ? ವೈಷ್ಣವಿ, ವೈಷ್ಣವಿ, ಯಾಕ ಇನ್ನೂ ನಿದ್ದೆ ಬಂದಿಲ್ಲ? ಆ ಅತ್ತಿ, ಅದು ಒಳಗ್ ಕೋಲ್ಯಾಗ ಒಂಚೂರ ಜಳ ಆದಂಗಾತ, ಅದಕ್ಕ ಹೊರಗ್ ಬಂದಿದ್ದೆ. ವೈಷ್ಣವಿ, ನಿನ್ನ ಮೈಯಾಗ ಆರಾಮಾಯ್ತು ಹೋದಲ್ಲ? ಹೊರಗ್ ನೋಡಿದ್ರ ಐ ಸುಗ್ಗದಂಗ ಕೆಟ್ಟ ಥಂಡಿ ಬಿಟ್ಟೈತಿ, ಅಂತದ್ರಾಗ ಜಳ ಐತಿ ಅಂತಿದಿ. ವೈಷ್ಣವಿ, ಮತ್ತ ಹೊಟ್ಯಾಗ ಏನಾರ ಜ್ವರ ಅದಾವನ? ಆ, ಅತ್ತಿ, ಜ- ಜ- ಜ್ವರ ಗಿರ ಏನು ಇಲ್ಲ, ಹಂಗ ಸುಮ್ನೆ ಒಂಚೂರು ಹೊರಗ್ ಬಂದೆ. ಸರಿ, ನನಗ ನಿದ್ದೆ ಬರಾಕತ್ತಾವು, ನಾ ಹೋಗಿ ಮಲ್ಕೋತೇನಿ.
ಯವ್ವ, ನೀ ಇನ್ನೂ ಮಲ್ಕೊಲಿಲ್ಲ?
ನಾನು ಮಲ್ಕೋತೇನಿ. ವೀರನ್ಗೌಡ, ಒಂದ್ ಮುಂಜಾನೆ ಹೊರಗೆ ಹೋಗಿ ಸಾಕಾಗಿ ಬಂದಿಪ್ಪ, ಹೋಗು ಮಲ್ಕೋ.
ಹ್ಮ್. ಇಷ್ಟೊತ್ನ್ಯಾಗ ಯಾರ್ ಕದ ಬಡ್ಯಾಕತ್ತಾರ?
ಇಷ್ಟ ರಾತ್ರಾಗ ಯಾರ್ ಕದ ಬಡಿತಿದ್ದಾರ? ಸುಂದ್ರ ನಿಮ್ ಮನಿ ಹಂತಲೇ ಅದೇನಿ ಅಂದಿದ್ದ. ನನಗನಸ್ತತಿ ಸುಂದ್ರನ ಕದ ಬಡಿಯಾಕತ್ತಾನ ಅಂತ.
ತಡಿ, ಕಥಾ ತೆಗೆದು ನೋಡ್ತೀನಿ.
ಅಲ್ಲ, ಈ ಸುಂದ್ರಗ ಎಷ್ಟು ಚಂದ ಹೇಳಿದೆ ನಾನು, ಕೆರೆ ಅಂತಲೇ ಬರ್ತೇನಿ, ಇಬ್ರು ಅಲ್ಲಿಂದ ಹೋಗೋನು ಅಂತ. ಮನಿ ಮಠ ಬಂದ ಅಯ್ಯಯ್ಯೋ ಏನ ಅಡ್ಡಗಾಲ ಹಾಕ್ತಾನ. ವೈಷ್ಣವಿ, ನಿನಗ ನಿದ್ದೆ ಬಂದೈತಿ ಅಂದಿ, ಹೋಗು ಮಲ್ಕೋ. ವೀರನ್ಗೌಡ ಯಾರ್ ಬಂದಾರ ನೋಡ್ತಾನ. ಹೂ ಅತ್ತಿ.
ನೀನಾ? ಹ್ಮ್, ನಾನ.
ಮಾವು ಬಂದನ? ನಾನು ಎಂತ ಬಟ್ಟ ಹೆದರಿದ್ದೆ ಸುಂದ್ರನ್ನ ಮಾಡಿ.
ಯಪ್ಪ, ಹೊರಗ್ ನೋಡಿದ್ರ ಈ ನಮನಿ ಥಂಡೈತಿ, ನಮಗ ತಡ್ಕೊಳ್ಳೋದು ಆಗವಲ್ದು. ಅಂತದ್ರಾಗ ನೀನ ಇಷ್ಟೊತ್ನ್ಯಾಗ ಉಂಡು ಬೆಚ್ಚಗ್ ಮಕ್ಕೊಳ್ಳೋದು ಬಿಟ್ಟು ಎಲ್ಲಿ ಹೊರಗ್ ಹೋಗಿ? ಆ, ಇಲ್ಲಿ ಬಿಡ ಗೌಡ, ಒಟ್ಟು ಉಂಡಿಂದ ನಾಲ್ಕು ಹೆಜ್ಜೆ ಅಡ್ಡಾಡ್ಬೇಕು ಅಂತ ನಮ್ಮವ್ವ ಅಂತಿದ್ಲು. ಅಂದ್ರ ಅನ್ನದ ರಸ ಕಾಲಾಗ ಇಳಿತೈತಂತ, ಅದ ರೂಢಿ ಬಿದ್ದತೆ. ಒಟ್ಟು ಹಿಂಗಾಸಿ ಬಂದಿಂದ ಸಮಾಧಾನ ಅನಸ್ತತಿ, ನಿದ್ದಿನೂ ಹತ್ತತಿ.
ಇವ್ರ ಮುಂದೆ ಈಗ ಹೋಗಿ ಮಕ್ಕೊಂಡಂಗ ನಾಟಕ ಮಾಡ್ತಾನಿ. ಇವ್ರಿಗೆಲ್ಲಾರ್ಗಿ ನಿದ್ದೆ ಹತ್ತಿಂದ ನಾನ ಕೆರಿ ಅಂತಲ್ಲಿ ಹೋಗಿ ಸುಂದ್ರನ ಭೇಟಿಯಾಗಿ ಇಲ್ಲಿಂದ ಜಾಗ ಖಾಲಿ ಮಾಡ್ತಾನಿ. ಹ್ಮ್, ಅವು ಹೇಳಿದ್ಲಂತ ಅವ್ವ, ಅವನ ಮಗ ಇವ. ಇತ್ತೀಚೆಗೆ ಕೆರಿಗೆ ಹೋಗೋದು, ಹೊಲಕ್ಕೆ ಹೋಗೋದು, ತೋಟದ ಮನ್ಯಾಗ ವಸ್ತಿ ಮಾಡೋದು, ಉಂಡಿಂದ ರಾತ್ರಿ ಅಷ್ಟ ಬಣವಿ ಸುತ್ತಲೂ ಪ್ರದಕ್ಷಿಣೆ ಹಾಕೋದು ಬಾಳ ಆಗೈತಿಪ್ಪ ಈರನ್ಗೌಡ.
ಲೇ ಲೇ ಚನ್ನಿ, ಬರೇ ನನ್ನ ಮ್ಯಾಗ ಹಾಳ್ ಸೌಸೆ ಮಾಡ್ತೀಯಲ್ಲ.
ಏಟು ಸಂಸೆ ಮಾಡೆ ಏಟು ಮುಂದುವರಿತೀನಿ ನೀನ. ಏನು ಮಾಡ್ದಂಗ ನಿನ್ನ ಲೂಜ್ ಬಿಟ್ರೆ ಮುಗದ ಹೋತ ಕತಿ.
ಈರನ್ಗೌಡ, ಆಕಿ ನಿಮ್ಮವ್ವ ಹಿಂಗ ಬಂದಾಳ, ನೀನ ಏನು ತಲೆ ಕೆಡ್ಸ್ಕೊಬೇಡ, ಹೋಗು. ಆಗಮ ಹೋಗಮ ದೀದಿ ಮಕ್ಕೊಂಡು ನಿದ್ದಿ ಮಾಡ. ನಂದು ನಿಮ್ಮ ಒಂದು ಸಾಯ ಮಠ ಇಷ್ಟ ಇರದ.
ನೋಡ್ ನೋಡ್ ವೀರನ್ಗೌಡ, ಇದ್ದಿದ್ ಹೇಳಿದ್ರ ಎದ್ದ ಬಂದ ಎದಿಗ್ ಒದ್ರಂತ ಹಂಗಾತಿ ಇವನು ಬಾಳೆ.
ಯಪ್ಪ, ಅವ್ವ ಹೇಳದ್ರಾಗ ಏನು ತಪ್ಪಿಲ್ಲ. ನಿನಗ ಬರ್ಬರ್ತಾ ವಯಸ್ಸಲ್ಲ, ನಾನು ಹೊಲ್ದಾಗ ಆಳ್ ಹಚ್ಚಿ ಮಾಡಿಸ್ತೇನಿ. ಏನ ನೀನ ಆರಾಮಾಗಿ ಮನ್ಯಾಗ ಉಂಡು ತಿಂದು ಇರು. ಆಮೇಲೆ ರಾತ್ರಿ ಪಾತ್ರಿ ಕೆರಿ ಹಂತಲೆ, ಹ ಮಣವಿ ಹಂತಲೆ, ಹೊರಗ ಥಂಡ್ಯಾಗ ಅಡ್ಡಾಡೋದಾಗ್ಲಿ, ಮಳ್ಯಾಗ ಬಿಸಿಲಾಗ ಯಾಕೆ ಹೊಕ್ಕಿ? ನೋಡ್ಯಪ್ಪ, ಕಾಲ ಬರ್ಬರ್ತಾ ಸೂಕ್ಷ್ಮ ಆಗಾಕತ್ತತಿ. ಕಾಲಕ್ ತಕ್ಕಂಗ ನಾವು ಇರ್ಬೇಕ. ಹಿಂದ ಎಲ್ಲಾ ದುಡುದು ಮಾಡಿದಿ, ಈಗ ಆರಾಮಿರೋದು ವಯಸ್ಸೈತಿ, ಆರಾಮಾಗಿ ಇರು. ಇರನ್ಗೌಡ, ನಿಮ್ಮ ಅವನ ಮಾತಿಗೆ ನೀ ಏನು ತಲೆ ಕೆಡ್ಸ್ಕೊಬೇಡ. ಆಕಿ ಯಾವಾಗಿದ್ರು ಹಂಗ, ಇಲಿ ಹೋಗೇತಿ ಅಂದ್ರ ಹುಲಿ ಹೋಗೇತಿ ಅನ್ನಕ್ಕೆದಾಳ. ಯಪ್ಪ, ನನಗ್ಯಾಕೋ ಅವ್ವ ಹೇಳೋದು ಕರೆ ಐತಿ ಅಂತ ಅನಸ್ತತಿ. ನಾಳೆ ಏನ್ಕೇನಾರ ಹೆಚ್ಚು ಕಡಿಮೆ ಆದ್ರ ಭಾಳ ಅಂದ್ರ ನಾವು ದವಾಖಾನಿಗೆ ತೋರಿಸ್ತೀವಿ, ಆದ್ರ ನೋವು ಅನುಭವಿಸುದು ನೀನ. ಅದಕ್ಕಯ್ಯಪ್ಪ ಮೊದ್ಲ ಎಚ್ಚೆತ್ಕೊಂಡು ಸ್ವಲ್ಪ ಆರೋಗ್ಯನ ಕಾಯ್ಕೊಳ್ಳೋದು ಒಳ್ಳೇದು ಅಂತ ನನಗನಸ್ತತಿ.
ಹೌದ್ ನೋಡಪ್ಪ, ಹಿಂಗ್ ಹೇಳ್ಬೇಕು ಇವಂಗ ಅಂದ್ರ ಒಟ್ಟು ತಿಳಿತೈತಿ.
ಆತ್ ಬಿಡಪ್ಪ, ನಾನು ಥಂಡ್ಯಾಗ ಪಂಡ್ಯಾಗ ಅಡ್ಡಾಡೋದಕ್ಕ ನನಗೇನಾರ ಆರೋಗ್ಯ ಸಮಸ್ಯೆ ಆಕೈತಿ ಅಂತ ಹೇಳ್ತೀರಿ. ಸರಿ, ಇನ್ನ ರಾತ್ರಿ ನಾನು ಹೊರಗ ಹೋಗೋದಿಲ್ಲ. ಆತ್ ತಗೋಪ, ಹೊತ್ತು ಭಾಳ ಆಗೈತಿ, ಹೋಗ್ರಿ ಮಲ್ಕೋರಿ. ಯವ್ವ, ನಾ ಕದ ಹಾಕಿ ಬರ್ತೀನಿ, ನಡ್ರಿ ಎಲ್ಲಾರು ಮಲ್ಕೋರಿ.
ಹ್ಮ್.
ಆದ್ರೂ ನಾನು ಏನು ಅರಿಯದ ಈ ಮುಗ್ಧ ಹುಡುಗಿ ವೈಷ್ಣವಿಗೆ ಮೋಸ ಮಾಡಾಕತ್ತೀನಿ ಅಂತ ನನಗನಸ್ತತಿ. ಯಾಕಂದ್ರ ನನ್ನ ಕೈಲಿ ಮಂದಾಕಿನಿ ಮರ್ಯಾಕ ಸಾಧ್ಯ ಇಲ್ಲ. ಈ ವೈಷ್ಣವಿನ ಮದುವೆಯಾಗಿ ಮಂದಾಕಿನಿನ್ನ ಹೆಂಗ ಬಿಟ್ಟು ಬದುಕ್ಲಿ? ಇದನ್ನೆಲ್ಲ ಮನ್ಯಾಗ ಹೇಳುವಷ್ಟು ಧೈರ್ಯ ನನ್ನ ಹತ್ರ ಉಳ್ದಿಲ್ಲ. ಮಂದಾಕಿನಿ ನೋಡಿದ್ರ ಆ ಸುಂದ್ರನ್ನ ಇಷ್ಟಪಟ್ಟಾಳ. ನನಗಂತ್ರು ಏನ್ ಮಾಡ್ಲಿ ಅನ್ನೋದು ಒಂದು ತಲೆಯಾಗ ಹೊಳೆವಲ್ದ.
ವೀಕ್ಷಕರ, ಅಂಗೈ ಒಳಗ ಆರೋಗ್ಯ ಅಂತ ನಮ್ ಕಡೆ ಒಂದು ಮಾತು ಹೇಳ್ತಾರ, ಅಂದ್ರ ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ. ವೀಕ್ಷಕರ, ಇವಾಗ ಚಳಿಗಾಲ ಶುರು ಆಗೈತಿ. ಹೊರಗಡೆ ಹೋಗುವಂತವ್ರು, ಶಾಲಾ ಮಕ್ಕಳು, ವಯಸ್ಸಾದವರು ತಾವು ಹೊರಗಡೆ ಹೋಗಬೇಕಾದ್ರೆ ಬೆಚ್ಚನ ಬಟ್ಟೆಗಳನ್ನ ಧರಿಸುವುದು ಒಂದು ತುಂಬಾ ಒಳ್ಳೆಯದು. ಸ್ನೇಹಿತರೆ, ತಮ್ಮಲ್ಲಿ ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊಳ್ಳೋದು ಒಂದ, ಈ ವಿಡಿಯೋಕ ಹೈಪ್ ಮಾಡ್ರಿ, ವಿಡಿಯೋಕ ಒಂದು ಲೈಕ್ ಮಾಡ್ರಿ, ನಿಮಗೆ ಇಷ್ಟ ಆದ್ರೆ ಮಾತ್ರ ಶೇರ್ ಮಾಡ್ರಿ. ಹಂಗ ಹೊಸದಾಗಿ ನೋಡುವಂತವ್ರು ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ವಿಡಿಯೋದ ಬಗ್ಗೆ ತಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ ಕಮೆಂಟ್ಗೋಸ್ಕರ ನಿಮ್ಮ ಲಕ್ಷ್ಮಕ್ಕ ಕಾಯ್ತಿರ್ತಾಳ. ದಯಮಾಡಿ ನಿರಾಶ್ ಮಾಡಬೇಡ್ರಿ. ಅಂತೂ ಇಂತೂ ಎಲ್ಲಾರ್ಗಿ ನಿದ್ದೆ ಹತ್ತದಂಗ ಕಾಣಿಸ್ತತಿ. ಇನ್ನು ನಾನು ತಡ ಮಾಡಬಾರ್ದು ಅಂದಂಗ ಸುಂದ್ರ ಮನಿ ಹೊರಗ ಅದೇನಿ ಅಂದ. ಒಂದೀಟು ಸಪ್ಪಳ ಆಗದಂಗ ಕದಾ ತೆಗೆದು ಹೋಗ್ಬೇಕ. ಎಲ್ಲಾರ್ಗಿ ಜೋರ್ ನಿದ್ದಿ ಹತ್ತೇತಿ. ಹಲೋ ಸುಂದ್ರ, ನಾನು ಕದಾ ತೆಗೆದು ಹೊರಗ ಬರಾಕ್ ಕುಂತೇನಿ.
ವೈಶು, ನಿನ್ನ ಎದುರಿಗೆ ನಾ ಕುಂತೇನಿ, ಕದಾ ತೆಗೆದು ಎಲ್ಲಿಂದ ಬರ್ತಿದಿ?
ಸುಂದ್ರ, ಏನ್ ಹೇಳಕತ್ತಿ? ನನ್ನ ಎದುರಿಗೆ ಎಲ್ ಕುಂತಿ?
ವೈಶು, ನೀ ಗಾಬರಿ ಒಳಗ ಏನೇನೋ ಮಾತಾಡ್ಬೇಡ. ನಿಂದ ಈ ಹುಡುಗನ್ ಕೂಟ ಎಂಗೇಜ್ಮೆಂಟ್ ಆಗಾಕತ್ತಲ್ಲ, ಅಲ್ಲೇ ನಿಮ್ಮಿಬ್ಬರು ಎದುರಿಗೇನ ನಾ ಕುಂತೇನಿ.
ಯಾವ ಹುಡುಗ? ಯಾರ ಎಂಗೇಜ್ಮೆಂಟ್? ಯಾರ ಎದುರಿಗೆ ಯಾರ್ ಕುಂತಾರ?
ವೈಶು, ನೀ ಟೆನ್ಷನ್ ಮ್ಯಾಗ ಏನೇನೋ ಮಾತಾಡಕತ್ತಿ. ಇಲ್ಲಿ ಭಾಳ ಮಂದಿ ಅದಾರ, ಸ್ವಲ್ಪ ಮಂದಿ ಮರಿ ಆಗ್ಲಿ. ಇವತ್ತು ನೀನ್ ಇಲ್ಲಿಂದ ಎಸ್ಕೇಪ್ ಮಾಡ್ಕೊಂಡ ಕರ್ಕೊಂಡ್ ಹೋಕ್ಕೇನಿ, ನೀ ಏನು ತಲೆ ಕೆಡಿಸ್ಕೋಬೇಡ.
ಏನ ಇಲ್ಲಿ ಬಾಳ ಮಂದಿ ಅದಾರ? ಸುಂದ್ರ, ನಿನಗೆಲ್ಲೋ ಹುಚ್ಚ ಹಿಡ್ದತಿ.
ವೈಶು, ನನಗ ಖರೇನ ನೀನ ಹುಚ್ಚ ಹಿಡ್ದತಿ. ಆದ್ರ ಫೋನ್ಯಾಗಿನ ಚಾರ್ಜ್ ಮುಗ್ದತಿ. ತಡಿ ವೈಶು, ಯಾರ್ದಾರ ಸಿ ಪಿನ್ ಚಾರ್ಜರ್ ಐತಿನ ಕೇಳಿ ಒಂದ್ ಸ್ವಲ್ಪ ಹೊತ್ತು ಫೋನ್ ಚಾರ್ಜ್ ಮಾಡಿ ನಿನಗ ಫೋನ್ ಮಾಡ್ತೀನಿ.
ಏನ ಚಾರ್ಜರ್ ಇಲ್ಲ? ಅಯ್ಯೋ, ಇಲ್ಲೇ ಯಾರನ್ನಂತ ಕೇಳ್ತಿ?
ವೈಶು, ಈ ಮನ್ಯಾಗ ಒಂದ್ ಸಾವಿರ ಮಂದಿ ಅದಾರ, ಯಾರ ಒಬ್ಬರ ಕಡೆ ಚಾರ್ಜರ್ ಸಿಕ್ಕ ಸಿಕ್ತತಿ. ನೀ ತಲೆ ಕೆಡ್ಸ್ಕೊಬೇಡ, ನಾ ಎಲ್ಲ ಫೋನ್ ಚಾರ್ಜ್ ಮಾಡಿ ಹಚ್ತೇನಿ.
ಸುಂದ್ರ, ಮದ್ವಿ ಮನಿ ತುಂಬೈತೆ ಹಂಗಾದ ಪಕ್ಕಾ ನೀನ ಬೇರೆ ಯಾರ್ದೋ ಮನಿಗೆ ಹೋಗಿ ನಾ ಇರೋ ಮನಿಗೆ ಬಂದಿಲ್ಲ. ಹಲೋ ಹಲೋ, ಛೇ, ಫೋನ್ ಬೇರೆ ಕಟ್ಟಾತ. ಅಂದ್ರ ಸುಂದ್ರ ಈ ಊರಾಗ ಮದುವೆ ಇರೋ ಯಾವುದೇ ಬೇರೆ ಮನಿಗೆ ಹೋಗಿ ಹೊಕ್ಕೊಂಡಾನ. ಅಲ್ಲಿ ಯಾರ್ದಾರ ಕೈಗೆ ಸಿಕ್ಕನಂದ್ರ ನಮ್ಮಿಬ್ರು ಕತಿ ಇಲ್ಲೇ ಮುಗಿತೈತಿ. ಇನ್ನು ನಾನು ಸುಮ್ಮನೆ ಇದ್ರ ಕೆಲಸ ಆಗಲ್ಲ. ಹೆಂಗಾರ ಮಾಡಿ ಹೊರಗೆ ಹೋಗಿ ಯಾರ ಮನ್ಯಾಗ ಅದಾನ ಅಂತ ಹುಡುಕಿ ಮೊದ್ಲಿನಿಂದ ಕರ್ಕೊಂಡು ಹೋಗ್ತೇನಿ. ಇದೇನ ವೈಷ್ಣವಿ ಇಷ್ಟೊತ್ನ್ಯಾಗ ಕದ ಯಾಕೆ ತೆಗ್ಯಾಕತ್ತಾಳ? ಇಷ್ಟೊತ್ನ್ಯಾಗ ಹೊರಗೆ ಯಾಕೆ ಹೋದ್ಲ? ವೈಷ್ಣವಿ, ವೈಷ್ಣವಿ! ಆ, ನಮ್ಮತ್ತಿ ನನ್ನ ಬೆನ್ನ ಹತ್ತಿದ್ ಬೇತಾಳ. ಅಯ್ಯಯ್ಯೋ, ನನಗ ಏನೇನ್ ಪ್ರಶ್ನೆ ಕೇಳ್ತಾಳೋ ಏನು. ವೈಷ್ಣವಿ, ಬಾ ಒಳಗ. ಆ, ಅತ್ತಿ, ನೀನಿನ್ನೂ ಮಲ್ಕೊಂಡಿಲ್ಲ? ನಾನು ನಿನಗ ಅದನ್ನ ಕೇಳಾಕತ್ತೀನಿ, ನೀ ಎಷ್ಟೊತ್ತನ ಆದ್ರೂ ಯಾಕೆ ಮಲ್ಕೊಂಡಿಲ್ಲ? ಆ, ಅತ್ತಿ, ಅದು ನಾನು ಅದೇ ನಾನು ಅದೇ ಕದ ತೆಗ್ದಿದ್ದಿತ್ತ. ಅದಕ್ಕ ಯಾರಪ್ಪ ಇಷ್ಟ ರಾತ್ರಿ ಕದ ತೆಗ್ದವ್ರು ಅಂತ ನೋಡಕ ಹೊರಗ ಬಂದೆ ಅಷ್ಟೇ. ಏನ, ಇಷ್ಟೊತ್ತಿನಾಗ ಕದ ತೆಗ್ದಾರ ಯಾರ? ಅತ್ತಿ, ನನಗ ಅನಸ್ತೈತಿ ಮಾವಾರ ರಾತ್ರಿ ಕದ ತೆಗೆದು ಎಲ್ಲೇ ಹೊಂಟಿದ್ರು ಅಂತ. ಅಷ್ಟೊತ್ತಿಗೆ ನಾ ಎದ್ದು ಬಂದೇನಲ್ಲ, ನಾನ್ ನೋಡಿ ಸುಮ್ಮನೆ ಆಗಿರ್ಬಹುದು ಅಥವಾ ಹೊರಗ ಹೋಗಿದ್ರು ಹೋಗಿರಬಹುದು. ಸರಿ ಅತ್ತಿ, ನನಗ ಬಹಳ ಜೋರ ನಿದ್ದೆ ಬರಾಕತ್ತಾವು, ನಾ ಹೋಗಿ ಮಲ್ಕೋತೀನಿ. ಸರಿ, ನೀ ಹೋಗಿ ಮಲ್ಕೋ. ಅಬ್ಬ, ಇವತ್ತ ನಮ್ಮ ಮಾವನ್ಲಿಂತ್ರ ನಾ ಉಳ್ಕೊಂಡು ಬಿಟ್ಟೆ. ಎಲ್ಲ ಮುದಿ ಮೂಳಿ ಅರ್ಧ ರಾತ್ರಾಗ ಕದಾ ತೆಗೆದು ಹ್ಮ್ ಯಾರನ್ನ ಭೇಟಿ ಆಗಕ್ ಹೋಗಿ ಅಂತ ನನಗ ಗುರ್ತೈತಿ.